ತಿನ್ನೋಡಯ್ಯ, ನೀನು ತಿನ್ನು. ಹಣ್ಣೆಲ್ಲನ ಚೆನ್ನಾಗಿ ತಿನ್ಕೊಂಡಿದ್ರೆ ನಿನಗೆ ಸುಸ್ತೆಲ್ಲನ ಆಗೋದಿಲ್ಲ. ತಿನ್ನು, ಕಟ್ ಮಾಡಿಕೊಟ್ಟಿದ್ದೀನಿ, ಇದನ್ನೆಲ್ಲ ತಿನ್ನು, ನೀನು ಖಾಲಿ ಮಾಡಬೇಕು.
ಅಯ್ಯೋ, ನನಗೆ ತಿನ್ನೋಕ್ಕಾಗಲ್ಲ. ಈ ಥರ ಸ್ವೀಟ್ ಹಣ್ಣುಗಳೆಲ್ಲ ತಿನ್ನೋಕ್ಕೆ ಆಗಲ್ಲ ನನಗೆ. ಸೇಬ್ ಜಾಸ್ತಿ ಸ್ವೀಟ್ ಆಗಿರುತ್ತೆ, ನನಗೆ ತಿಂಬಕ್ಕಾಗಲ್ಲ. ನನಗೆ ವಾಮಿಟ್ ಬಂದಂಗೆ ಆಗುತ್ತೆ, ನನಗೆ ಆಗೋದಿಲ್ಲ ರೀ, ತಿನ್ನೋಕ್ಕಾಗಲ್ಲ. ನನಗಂತೂ ತಿನ್ನೋಕ್ಕಾಗಲ್ಲ. ನೀವು ಇಷ್ಟೊಂದು ಕಟ್ ಮಾಡಿ ಇಕ್ಕಿದ್ರೆ ಹೆಂಗೆ? ನನ್ನ ಹಣ್ಣು ತಿನ್ನು ಹಣ್ಣು ತಿನ್ನು ಅಂತ ಬಲವಂತ ಮಾಡ್ತೀರಾ.
ಮತ್ತು ತಿನ್ಬೇಕು ಮತ್ತೆ. ನಿನ್ನ ಹೊಟ್ಟೆಗೆ ಮಗು ಐತೆ ಅಂದಮೇಲೆ ಮಗುಗೆ ಒಳ್ಳೆ ರಕ್ತ ಬರಬೇಕು, ಚೆನ್ನಾಗಿ ಬೆಳವಣಿಗೆ ಆಗಬೇಕು, ನೀನು ಚೆನ್ನಾಗಿರಬೇಕು. ಅದಕ್ಕೋಸ್ಕರ ಸುಸ್ತೇನೂ ಆಗೋದಿಲ್ಲ, ತಿನ್ನು. ಈಗ ಬ್ಲಡ್ ಎಲ್ಲ ಕಡಿಮೆ ಆಗುತ್ತೆ, ನೀನು ಹಣ್ಣು ಹಂಪ್ಲು ಎಲ್ಲ ತಿನ್ಕೊಂಡು ಚೆನ್ನಾಗಿಲ್ಲ ಅಂತಂದರೆ ಬ್ಲಡ್ ಕಡಿಮೆ ಆಗುತ್ತೆ. ಬ್ಲಡ್ ಕಡಿಮೆ ಆದರೆ ಇಲ್ಲದೆಲ್ಲ ಹೇಳ್ತಿರ್ತಾರೆ, ಎಲ್ಲ ಬ್ಲಡ್ ಎಲ್ಲ ಹಾಕ್ಸೋಕ್ಕಾಗಲ್ಲ, ಎಲ್ಲ ಸಾವಿರಾರು ಗಟ್ಟಲೆ ಕೊಟ್ಟು ಬ್ಲಡ್ ಎಲ್ಲ ಹಾಕ್ಸೋದ್ಕಿಂತ ಹಣ್ಣು ಹಂಪ್ಲು ಇಂಥದ್ದೆಲ್ಲ ಒಂದು 100 100 ರೂಪಾಯಿ ಹಣ್ಣು ತಗೊಂಬಂದು ತಿನ್ಕೊಂಡು ಬ್ಲಡ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಬ್ಲಡ್ ಬೇರೆ ಕಡಿಮೆ ಐತಿ ಅಂತ ಹೇಳಿದ್ರೆ ತಿನ್ನು ತಿನ್ನು ಡಯ. ಇನ್ನು ತಿನ್ನಲಿಲ್ಲ ಅಂದ್ರೆ ನೋಡು ಅಷ್ಟೇ, ನಾನು ಇವತ್ತು ಬಿಡಲ್ಲ. ಒಂದು ಐದಾರು ಪೀಸ್ ಆದರೂ ತಿನ್ಬೇಕು ನೀನು.
ಆಗಲ್ಲ, ಆಮೇಲೆ ತಿಂತೀನಿ ಬಿಡು. ಆಮೇಲೆ ನಾನೆಲ್ಲನ ತಿಂತೀನಿ, ಇವತ್ತು ತಿಂಬಕ್ಕಾಗಲ್ಲ, ವಾಮಿಟ್ ಬಂದಂಗೆ ಆಗ್ತೈತೆ.
ನಮ್ಮ ಗಿರ್ಜಿಂಬೆ ಸರಿಯಪ್ಪ. ಏನಿಲ್ಲ, ಚೆನ್ನಾಗಿ ತಿಂತಾಯಿದ್ಲು, ಚೆನ್ನಾಗಿ ಪಾಪನೂ ದುಂಡು ದುಂಡಗೆ ದಪ್ಪಗಿದ್ದ. ಇವಾಗ ಇವಳಂತೂ ಮಕ ಎಳೆ ಬಿಡ್ತಾಳೆ, ಏನೋ ಆಗೈತೆ ಅನ್ನೋ ಥರ ಬೇಜಾರು ಮಾಡ್ಕೊಂತಾಳೆ. ನೋಡು, ನಮ್ಮ ಗಿರ್ಜಿಂಬೆಂಗೆ ಕೇಳು ಹೆಂಗಿರ್ಬೇಕು ತಿನ್ಕೊಂಡು ಉಣ್ಕೊಂಡು ಅಂತ ಹೇಳ್ತಾಳೆ.
ಅಣ್ಣ, ಒಂದು 3 ತಿಂಗಳವರೆಗೂ ಎಲ್ಲರಿಗೂ ಹಂಗೆ ನೀನು ತಿನ್ನು ತಿನ್ನು ಅಂತ ಬಲವಂತ ಮಾಡಿದರೆ ತಿನ್ನಂಗಾದರೆ ಅವರೇ ತಿಂತಾರೆ ಬಿಡು. ತಿಂಬಕ್ಕಾಗಲ್ಲ, ವಾಂತಿ ಬಂದಂಗಾಗುತ್ತೆ ಒಂದು 3-4 ತಿಂಗಳು ತುಂಬೋವರೆಗೂ. ಸುಮ್ಕಿರು. ನೀನು ಈ ಪಾಟಿ ಹಣ್ಣು ಹಂಪ್ಲು ಅದು ಇದು ಕೊಯ್ದು ಸುಮ್ಮನೆ ತಿನ್ನು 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 ಅಂದರೆ ತಿಂಬಕ್ಕಾಗ್ದಿಲ್ಲ, ತಿಂಬಕ್ಕಾಗಲ್ಲ. ಆಮೇಲೆ ಅವರೆಲ್ಲ ತಿಂತಾರೆ. ಇಲ್ಲಾಂದರೆ ಜ್ಯೂಸ್ ಮಾಡ್ಕೊಂಡು ಕುಡಿ ಡಯ. ಸ್ವಲ್ಪ ಸಕ್ಕರೆನೂ ಒಂದು ಏಲಕ್ಕಿ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿ. ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಎಷ್ಟೋ ಸ್ವಲ್ಪ ಕುಡಿಬೋದು. ಹಣ್ಣು ಹಂಗೆ ತಿಂಬಕ್ಕಾಗಲ್ಲ, ತಿಂತ ತಿಂತ ತಿಂಬಕ್ಕಾಗಲ್ಲ, ಜ್ಯೂಸ್ ಮಾಡ್ಕೊಂಡು ಕುಡಿ ಸುಮ್ಮನೆ. ನನಗೆ ಸ್ವೀಟೇ ತಿಂಬಕ್ಕಾಗಲ್ಲ, ಯಾವ್ದಾನ ಖಾರ ಖಾರವಾಗಿರೋದು ತಿನ್ನೋಣ ಅನಿಸುತ್ತೆ. ಖಾರವಾಗಿರೋದು ತಿಂಬನ ಅಂದರೆ ಬೇಡ, ಖಾರ ತಿನ್ಬೇಡ, ಖಾರ ತಿನ್ಬೇಡ, ಬ್ಲಡ್ ಕಮ್ಮಿ ಐತೆ ಅಂತಾರೆ, ಸುಮ್ಮನೆ ತಿನ್ನು ತಿನ್ನು ಅಂತ. ಅಯ್ಯೋ, ಅವಾಗಿಂದೇನು ಕಿತ್ಳೆಹಣ್ಣು ಸುಲ್ ಕೊಟ್ಟರು, ಕಿತ್ಳೆಹಣ್ಣು ತಿಂದಿದ್ದೀನಿ. ಇವಾಗ ಸೇಬೆಹಣ್ಣು ನೋಡಿ, 2-3 ಸೇಬೆಹಣ್ಣು ಕೊಯ್ದು ಪೀಸ್ ಮಾಡಿ ಆ ಬಟ್ಲಿಗೆ ಹಾಕಿ ತಗೊಂಬಂದವ್ರಿ, ಓಸು ತಿನ್ನಬೇಕು ಅಂತ. ನೋಡು ಗಿರ್ಜಿಂಬೆ ಅಕ್ಕ, ನನಗೆ ಓಸು ತಿಂಬಕ್ಕಾಗುತ್ತಾ? ಇವರಂತೂ ನನಗೆ ಹೆಂಗೆ ಹಣ್ಣು ಹಂಪ್ಲು ತಿನ್ನು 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 ಅಂತ ತಂತ ಅಂತ ಅಂತ ಕೊಯ್ದು ಕೊಯ್ದು ಕೊಡ್ತಾರೆ. ತಿಂಬಕ್ಕಾಗಲ್ಲ ನನಗೆ.
ಬರೀನ ಅಂತಿಂಥದ್ದು ಏನೋ ಅದ್ರಾಗೆ ಒಂದು ಪಾಯಿಂಟ್ ರಕ್ತನೂ ಬರಲ್ಲ ಅಂತದ್ ಕೇಳ್ತಾಳೆ. ಜಾಸ್ತಿ ಬರೀ ಖಾರ ಖಾರವಾಗಿರೋದ ಎತ್ತೆತ್ತದು ಕೇಳ್ತಾಳೆ. ಅಂಥವೆಲ್ಲ ತಿಂದರೆ ಬರೀ ಹೊಟ್ಟೆ ಉರಿ. ಬೇಡ, ಹಣ್ಣು ಹಂಪ್ಲು ತಿಂದರೆ ಬ್ಲಡ್ ಆದರೂ ಬರುತ್ತೆ ಅಂತ ಹೇಳಿದರೆ ಕೇಳಲ್ಲ. ನಿನಗೆ ಒಳ್ಳೇದು ಕೇಳ್ತಾ ಇದ್ದೀನಿ ಡಯ ನಾನು, ನೀನು ಹಣ್ಣೆಲ್ಲ ತಿನ್ಕೊಂಡು ಚೆನ್ನಾಗಿರು ಅಂತ ಹೇಳಿದ್ರೆ ಏನು ಕೆಡಕ್ಕೆ ಕೇಳ್ತಾರೆ ಮಂಗಾಗುತ್ತೆ ನಿನಗೆ.
ನೀನು ಹಂಗೆ ಅಂತೀಯಣ್ಣ, ನಿನಗೆ ಗೊತ್ತಿಲ್ಲ, ಅದು ಅವ್ರಿಗೆ ತಿನ್ನಬೇಕು ಅಂತ ಅನ್ಸಲ್ಲ. ಸ್ವೀಟಾಗಿರ್ತಾವಲ್ಲ ಹಣ್ಣೆಲ್ಲನ, ಸಿಹಿಗಿರ್ತಾವಲ್ಲ, ತಿಂಬಕ್ಕೆ ಸರ್ ಬರಲ್ಲ. ಅದಕ್ಕೇನೆ ಒಂದಿಟ್ಟು ಖಾರ ಖಾರವಾಗಿರೋದು ಹುಳಿ ಉಪ್ಪು ಖಾರ ಈ ಮಾವಿನಕಾಯಿ ಅಂಥವು ಇಂಥವು ಉಪ್ಪು ಖಾರ ಹಾಕ್ಕೊಂಡು ತಿಮ್ಮ ನಮ್ಮಂಗಾಗುತ್ತೆ. ಅದೇ ಮಾವಿನಕಾಯಿ ತಗೊಂಬಂದಿದ್ದೀನಿ, ಉಪ್ಪು ಖಾರ ಹಾಕ್ಕೊಂಡು ತಿಂತೀನಿ ಅಂದರೆ ಬೇಡ ಬೇಡ ಬೇಡ, ತಿನ್ಬೇಡ ಅಂತೈತೆ.
ಸೇಬು ತಿನ್ನು ಅಂತಾರೆ, ಬರೇನೆ ಸೇಬು ತಿಂಬಕ್ಕಾಗಲ್ಲ, ಸೀಗ ಇದ್ದಾವೆ.
ತಿನ್ಬೇಕಮ್ಮ ಹೆಂಗನ, ಸೇಬು ತಿನ್ಬೇಕಾಗಲ್ಲ ಅಂದ್ರೆ ಯಾರನ್ನ ನಕ್ಕರಮ್ಮ.
ಕಿಟನ್ನು ತಿಂತಿರ್ಲಿಲ್ವಾ ನಾನು ಚೆನ್ನಾಗಿದ್ದಾಗ? ಚೆನ್ನಾಗಿದ್ದಾಗ ಏನು ಸುಮ್ಮನೆ ತಿಂದ್ಬಿಡ್ತಿದ್ದೆ. ಈಗ ಹಿಂಗೆ ಆಗಿರೋದಕ್ಕೆ ತಾನೇ ವಾಮಿಟ್ ಬಂದಂಗೆ ಆಗ್ತಾ ಇರೋದಕ್ಕೆ ತಿಂಬಕ್ಕಾಗಲ್ಲ. ಚೆನ್ನಾಗಿದ್ದಾಗ ಆಗಿದ್ರೆ ಸುಮ್ಮನೆ ತಿಂದ್ಬಿಡ್ತಿದ್ದೆ, ನಾನೇನು ಏನು ಕೇಳ್ತಿರ್ಲಿಲ್ಲ. ಏನು ಬಗ್ಗೆಂಟಿ, ಏನೋ ಹಣ್ಣು ಕೊಯ್ದು ಏನು ಸುಮ್ಮನೆ ತಿನ್ನಿಸ್ತಾ ಇದ್ದಾನೆ ಅವಾಗಿಂದಲೂ. ನಾನು ಅವಾಗಲೇ ಲಾಸಿ ಹೋದೆ, ತಿನ್ನು ಡಯ ತಿನ್ನು ಡಯ ಅಂತ ಹೇಳ್ತಾ ಇದ್ದ. ಏನು ಹಣ್ಣು ಅದು ಚೆಂದಾಗಿ ತಿನ್ನಿಸ್ತಾನಮ್ಮ ಎಂಟಿಗಂತೂ. ಬಸ್ರೆ ಅಂತ ಕಣೆ ಶೈಲು, ಬಸ್ರೆ ಅಂತೆ, ಅದಕ್ಕೆ ಸುಮ್ಮನೆ ತಿನ್ನಿಸ್ತಾನೆ. ಹಣ್ಣು ಹಂಪ್ಲು ಮಸ್ತಾಗಿ ತಂದಿಕ್ಕವನೆ. ಸೇಬು ಕಿತ್ತಳೆ ಹಣ್ಣು ಅದು ಇದು ಮಸ್ತಾಗಿ ತತ್ತಾನ ಕಣೆ ಅಮ್ಮ. ನಾನು ಇವಾಗ ಹೊಸ ದಿನ ಸೇಬು ತಿಂದು ಸೇಬು ತಮ ಅಂದರೆ ಅಂತ ದುಡ್ಡೇ ಇಲ್ಲ. ಏನು ಮಾಡೋಣ, ಸೇಬು ತರಕ್ಕೆ ಹೋಗೋಣ ಅಂದ್ರೂ ದುಡ್ಡೇ ಇಲ್ಲ. ನೋಡ ಅವಳ್ದು ಏನು ಅದೃಷ್ಟ, ತಿನ್ಕೊಂಡು ಹೆಂಗಿದ್ದಾಳೆ ಬಗ್ಗೆ ತಂಟಿ. ನಂದೇನು ಕರ್ಮನೋ ಏನೋ. ನೋಡಿ ಹೆಂಗೆ ಹೆಂಗೆ ನೋಡ್ಕೊಂತಾನಲ್ವೇ ನಟ್ಟಿ. ಏ ನೀನು ಹಂಗೆ ಅಂದಲ್ಲ, ನೋಡ್ಕೊಂಬಲ್ಲ, ನೀನು ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಅಂತ. ನಿನ್ನ ಮ್ಯಾಗಳದ್ದು ಇದಕ್ಕಾದ್ರೂ ಅವ್ನು ನೋಡ್ಕೊಂತ ಇದ್ದಾನೆ. ನಿನ್ನೊಂದೇ ಎಂಬುದೊಂದು ಕಾರಣಕ್ಕೋಸ್ಕರ ಅದನ್ನ ಮನಸ್ಸನ್ನ ಇಕ್ಕೊಂಡು ನೋಡ್ಕೊಂತ ಇದ್ದಾನೆ. ಅದಕ್ಕೆ ನೀನು ಅನ್ಬಾರ್ದಾಗಿತ್ತು. ಮತ್ತೆ ನಾನು ಅನ್ಬಾರ್ದಾಗಿತ್ತು ಅಲ್ಲಿ. ಹಂಗೇನೆ ಅಯ್ಯಪ್ಪ, ಇನ್ನು ಹಂಗಾರೆ ಬಸ್ರಿ ಅಂತ ಏನು ಅಲ್ಲಿ 7 ತಿಂಗಳಾಗೈತಿ, 2 ತಿಂಗಳಾಗೇನೋ ಐತಿ ಅಂತ ಹೇಳ್ತಿದ್ರ. ಮುಗೀತಂಗಾರೆ ಕತೆ. ಅಯ್ಯಪ್ಪ ನೋಡ್ಬೇಕು ಇನ್ನು. ಮಕ್ಕಳಾದ್ರೆ ಇರುವಲ್ಲ, ಏನು ಕೆಳಕ್ಕೆ ಬಿಡ್ದ ಸಾಕ್ತಾನೋ ಏನೋ ಅವಳಂತೂ. ಅಯ್ಯಪ್ಪ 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 ಅಯ್ಯಪ್ಪ, ಏನೋ ಇದಪ್ಪ ದೇವ್ರೇ. ಏನು ಅದೃಷ್ಟ ಮಾಡ್ಯಾಳ ನಮ್ಮ ಡಯ. ಸುಮ್ಮನೆ ಸುಮ್ಮನಿದ್ದು ನನ್ನ ಹಿಂಗೆ ನೋಡ್ಕೊಂಡಿದ್ರೆ ನಾನು ಯಾಕೆ ಬಿಟ್ಟು ಬರ್ತಿದ್ದೆ ಹೇಳು ತಂಟಿ. ನಾನೇನು ಹಿಂಗೆ ನೋಡ್ಕೊಂತಿರ್ಲಿಲ್ಲಮ್ಮ. ಡೈಗೆ ಬುದ್ಧಿ ಸೇನಕೈತಿ, ಹಂಗೆ ಹಿಂಗೆ ಅಂತ ಮಸ್ಕ ಹೊಡಿತಾಳೆ. ಎಲ್ಲ ಬುದ್ಧಿ ಸೇನಕೈತಿ ನಿಮ್ಮ ಡೈಗೆ. ಓ ಅವಳು ಎಂತಾಳು, ಎಲ್ಲ ಬುದ್ಧಿ ಇಕ್ಕೊಂಡು ಬೋಲಿದ್ದು ಮಾಡ್ತಾಳೆ ಅವಳು. ಬೋಲು ಒಳ್ಳೆಯಾಳಲ್ಲ ನಿಮ್ಮ ಡಯ, ನೋಡಕ್ಕೆ ಹಂಗೆ ಇದ್ದಾಳೆ, ಬೋಲು ಬಂಗಾಳಿ. ಹಂಗೆ ಹಿಂಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಇವಾಗೇನು ಹಂಗೆ ಹಂಗೆ ಏನು ಇವಾಗೇನು ಏನು ಕೆಲಸ ಮಾಡೋಂಗಿಲ್ಲ. ಮಾವನ ಬಿನ್ಗೆ ನೀರು ಎತ್ತಂಗಿಲ್ಲ, ಒಳಗೆ ನೀರು ಬರಂಗೆ ಮಾಡಿಕೊಟ್ಟೆವ್ನಿ. ನೀರು ಎತ್ತಂಗೆ ಬಿನ್ಗೆ ಎತ್ತಂಗಿಲ್ಲ ಅಂತ ಒಳಕ್ಕೆ ಮೊಸರು ತೊಳೆಯಕ್ಕೆ ನೀರು ಬರ್ತವೆ, ಬಾತ್ರೂಮ್ ಬಸ್ಲಕ್ಕೆ ನೀರು ಬರ್ತವೆ, ಎಲ್ಲ ನೀರು ಬರಂಗೆ ಮಾಡ್ಯಾವನಿ. ಎಲ್ಲ ಪೈಪ್ ತಂದು ಹಾಕ್ಸಿ ಎಲ್ಲನ ನೀರು ಬರಂಗೆ ಮಾಡಿಕೊಟ್ಟವ್ನಿ. ಸಿಂಕ್ ಇಕ್ಕವನಂತೆ, ಒಳಕಿದ್ರಾಗ ಸಿಂಕ್ ಇರ್ಲಿಲ್ವಂತೆ, ಸಿಂಕ್ ಇಕ್ಕವನಂತೆ, ಎಲ್ಲ ಮಾಡಿಕೊಟ್ಟವನಂತ. ಅದೇ ಮನಸ್ಸನ್ನ ಇಕ್ಕೆ ಬೇಡ, ಎದ್ದು ಕೆಲಸ ಗಿಲ್ಸ ಮಾಡ್ಕೊಂಬದು ಅದು ಮಾಡು. ಸ್ವಲ್ಪ ಹೊತ್ತು ನೆಡ್ದಾಡೋದು ಅದು ಮಾಡ್ಕೊಂಡಿರು. ನೀನು ಕೆಲ್ಸಕ್ಕೆ ಹೋಗಲ್ಲೇನಣ್ಣ?
ಏ ಇಲ್ಲ, ನಾನೊಂದು ವಾರ ರಜೆ ಹಾಕಿದ್ದೀನಿ, ಒಂದು 2 ದಿವಸ ಸುಸ್ತು ಕಡಿಮೆ ಆಗಲಿ ಅಂತೇಳಿ. ಅದಕ್ಕೆ ಒಂದು 2 ದಿವಸ ರಜೆ ಹಾಕಿದ್ದೀನಿ ಒಂದು ವಾರ. ಮೊನ್ನೆ ಎಲ್ಲ ಇದು ಸಿಂಟ್ಯಾಕಿಗೆ ನೀರು ಬರೋಂಗೆ ಮಾಡಿ ಸಿಂಟ್ಯಾಕ್ ಇಕ್ಕಿದ್ರು ಅವರು. ಬರೀ ಒಂದೇ ಹತ್ರ ಬರೋವು ಅಷ್ಟೇ ನೀರು, ಒಳಕ್ಕೆಲ್ಲ ಬಂದಿರಲಿಲ್ಲ. ಅದಕ್ಕೆ ಒಳಕ್ಕೆ ನಾನೇ ಸಿಂಕ್ ಇಕ್ಸಿ, ಸ್ಟೀಲಿಂದ ತಗೊಂಬಂದು ಸಿಂಕ್ ಇಕ್ಸಿ ಬಾತ್ರೂಮ್ ಬಸ್ಲಕ್ಕೆ ನೀರು ಬರಂಗೆ ಮಾಡ್ಕೊಂಡಿದ್ದೀನಿ. ತೀರಾ ಬಾಡಿಗೆ ಕೊಡಬೇಡಪ್ಪ, ಒಂದು ತಿಂಗ್ಳದ ಮಾಡ್ಕೆ ಅಂತ ಹೇಳಿರು ಓನರು, ಅದಕ್ಕೆ ಮಾಡ್ಕೊಂಡಿದ್ದೀನಿ ಎಲ್ಲಾನ. ಇನ್ನೇನು ವಾಷಿಂಗ್ ಮಿಷಿನ್ ಎಲ್ಲನ ಐತೆ, ಬಟ್ಟೆನೂ ಒಗ್ಯಂಗಿಲ್ಲ ಏನಿಲ್ಲ. ಒಂದಿಟ್ಟು ಕಸ ಪಸ ಹೊಡೆದು ನೆಲ ಒರ್ಸೋದು ಅಷ್ಟೇ. ಇನ್ನೇನು ಒಂದಿಟ್ಟು ತಿಂಡಿ ಅಡುಗೆ ಮಾಡ್ಕೊಂಬದು ಅಷ್ಟೇ. ಇನ್ನೇನಂತ ಕೆಲಸ ಬಿಗ್ಗದ ಕೆಲಸ ಏನಿರಲ್ಲ.
ಅದಕ್ಕೆ ಎಲ್ಲ ನಾನೇ ಮಾಡಿಕೊಟ್ಟೆ. ನೀರು ಹಿಡಿಯೋಕ್ಕಲ್ಲ, ಒಳಗೆ ನೀರೆಲ್ಲ ಇಟ್ಕೊಂಡು ಹೋಗ್ಬೇಕಾಯ್ತಾ. ಅದಕ್ಕೆ ಇವಾಗ ಒಳಕ್ಕೆ ಒಂದು ಫಿಲ್ಟ್ರನ್ನು ಹೇಳೈನಿ, ಇವತ್ತೊಂದು ಫಿಲ್ಟ್ರನ್ನು ಬರುತ್ತೆ, ಫಿಲ್ಟ್ರನ್ನ ಹಾಕ್ಸ್ಕೊಂಡು ಎಲ್ಲ ಸಿಸ್ಟಮ್ನಾಗ ಇದ್ಬಿಡುತ್ತೀನಿ. ಏನು ಯಾತನ ಬಿಂಗಿ ನೀರು ಎತ್ತಂಗಿಲ್ಲ, ಏನಿಲ್ಲ, ಸುಮ್ಮನೆ ಒಂದಿಷ್ಟು ಅಡುಗೆ ಮಾಡೋದಷ್ಟೇ. ಒಂದೆರಡು ದಿವಸ ಮಾಡಿಕೊಡು ಗಿರ್ಜಿಂಬೆ ನೀನೇ ಸಾಂಬಾರು ಗಿಂಬಾರು, ತಿಂಡಿ ಗಿಂಡಿ ಏನಾನ ಮಾಡ್ತಾಳೆ. ಅವಳಿಗೆ ಮಾಡಿದ್ರೆ ಉಂಬಕ್ಕಾಗಲ್ವಂತೆ, ಯಾರಾನ ಮಾಡಿಕೊಟ್ರೆ ಉಂಬಕ್ಕೆ ಆಗುತ್ತೆ, ನಾನೇ ಮಾಡಿದ್ರೆ ಉಂಬಕ್ಕಾಗಲ್ಲ ಅಂತಿದ್ಲು. ಅದಕ್ಕೇ ಯಾತನ ತಿಂಡಿ ಅಡುಗೆ ಒಂದಿಟ್ಟು ಮಾಡಿಕೊಡು ಅಳ್ಳೇನಂಗೆ.
ಮಾಡಿದ್ರೆ ಉಂಬಕ್ಕಾಗಲ್ಲ ಕಣಕ್ಕ. ನಾನೇ ಮಾಡಿದ್ರೆ ಉಂಬಕ್ಕಾಗಲ್ಲ, ಯಾರನ್ನ ಮಾಡಿಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡೇನೋ ಅನಿಸುತ್ತೆ. ನಾನು ಮಾಡಿದ್ರೆ ಉಂಬಕ್ಕಾಗಲ್ಲ, ಒಂಥರ ಇಷ್ಟನೇ ಆಗಲ್ಲ ಉಂಬಕ್ಕೆ. ಮಾಡ್ಕೊಡ್ತೀನಿ ಬಿಡು, ಒಂದಿಟ ಸಾರು ಅದು ಮಾಡ್ತೀನಲ್ಲ, ಒಂದಿಟ್ಟು ಏನು ನಿಮ್ಗೇನು ಒಂದು ಈಟ್ ಸಾರು ತಂದ್ರೆ ಮಸ್ತಾಗುತ್ತೆ. ಯಾತತ್ ಒಂದಿಟ್ಟು ತಿಂಡಿ ಹೆಚ್ಚಾಗಿ ಮಾಡ್ತೀನಿ, ತಂದು ತಿಂಬಿರಿ ಅಂತ. ನೀನೇನು ಇನ್ನೇನು ಅಂತಟ ಏನು ಇರಲ್ಲ.
ನಮಗೇನೋ ಒಂದು ಲೋಟ ಕೊಟ್ಟರು ಸಾಕು, ಬರೀ ಮುದ್ದಿಗಷ್ಟೇ ಸಾಂಬಾರು, ಅನ್ನಕ್ಕೆಲ್ಲ ಮೊಸ್ರಿಗೆ ಊಟ ಮಾಡ್ತೀವಲ್ಲ, ಮೊಸ್ರು ಬೇರೆ ಇರುತ್ತಲ್ಲ, ಹಂಗೆ ಆಗುತ್ತೆ ಸ್ವಲ್ಪ ಒಂದು ಒಂದು ವಾರ 15 ದಿವಸ ಹಂಗೆ ನೋಡ್ಕೊ ಗಿರ್ಜಂಬೆ. ಇನ್ನೇನು ಮಾಡೋದು ಪಾಪ, ವಾಮಿಟು ಸುಸ್ತು ಪಾಪ, ಹಿಂಗೆ ಉಂಬಕ್ಕಿಲ್ಲ ವಾಂತಿ ಮಾಡ್ಕೊಂತಾಳೆ. ಈಗ ನೋಡಿ ಕಿತ್ಲೆಹಣ್ಣು ತಿಂದ್ಲು, ಅಲ್ಲೇ ವಾಂತಿ ಮಾಡ್ಕೊಂಬಂದ್ಲು. ಹಿಂಗಾದ್ರೆ ಹಂಗೆ ನನಗೆ ನೋಡಿರೋ ಅಯ್ಯೋ ಅನಿಸುತ್ತೆ ನಮ್ಮ ಡೈಗೆ. ಅದಕ್ಕಾಗಿನ ನಾನು ಒಂದು ವಾರ ರಜೆ ಹಾಕಿದ್ದೀನಿ, ಒಂದು ವಾರ ರಜೆ ಹಾಕಿ ನೋಡ್ಕೊಂಬನ ಅಂತ.
ಎಂಬ ಸೇನಕ್ಕೈತಾಳೆ ಗನ್ವಾ ಬತ್ತಾ ಹೋಗ್ತಾ ಇರ್ತಾಳೆ, ಡಯ ಹಂಗಿರು ಹಿಂಗಿರು ಅಂತಾಳೆ. ನೋಡಮ್ಮ, ನೀನು ಮಾತಾಡ್ಸಲ್ವಲ್ಲ ಇವಳು ಡಯ? ಇಲ್ಲಮ್ಮ ಮಾತಾಡ್ಸಲ್ಲ, ನಾನು ಎಷ್ಟೇ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು ಅಂತ ಹೋದ್ರೂ ಹ್ಞೂ ಹ್ಞೂ ಮಾತಾಡ್ಸ್ಕೊಂಡು ಚೆನ್ನಾಗಿರಲ್ಲ, ಮಾತಾಡ್ಸಲ್ಲ. ಅದಕ್ಕೆ ನಾನು ಸುಮ್ಮನಾಗಿದ್ದೀನಿ. ಯಾರು ತಲೆ ಕೆಡ್ಸ್ಕೊಂಬದು ಬೇಡಪ್ಪ ಅಂತ, ಏನು ಮಾಡೋಣ, ಯಾರು ಸವಾಸ ಬೇಡ ಅಂತ ನಾನು ಒಬ್ಬಳೇ ಅತ್ತ ಹಂಗೆ ಇದೀನಲ್ಲ ತಂಟಿ. ಯಾರೇನೋ ನನ್ನ ಕಂಬ್ಳಿ ಬಿಡು, ನಂಗೆ ಹಂಗೆ ತಿನ್ನಿಸ್ತಾನೆ, ನನಗಂತೂ ಹೊಟ್ಟೆರ್ದೋಗುತ್ತೆ. ಏನು ಮಾಡೋಣ, ನಂದು ಹಣೆ ಬರ ಕಣ್ಣಲ್ಲಿ ತಂಟಿ, ಹಣೆ ಬರ. ಡೈಗೆ ಪಾಪ ಫುಲ್ಲು ಸುಸ್ತಾಗುತ್ತೆ. ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ ನಮ್ಮ ಮನಿಲ್ಲ. ನಿಜವಾಗ್ಲಿಂತ ಗಂಡನ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ಲು. ಉಣ್ಕೊಯ್ದು ತಿನ್ನು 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 ಅಂತ ಬಲವಂತ ಮಾಡ್ತಾನೆ, ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ. ಯಾರು ನೋಡ್ಕೊಂಬರ್ ಸಿಗ್ತಾರೆ ಹೇಳ್ರಿ? ಎಲ್ಲೋ 100ಕ್ಕೆ ಒಂದು 50% ನೋಡ್ಕೊಂಬ ಅಂತಾರೆ ಇರ್ತಾರೆ, ಒಂದು 50% ನೋಡ್ಕೊಂಬದಿಲ್ದಾರು ಇರ್ತಾರೆ. ಅರ್ಥ ಮಾಡ್ಕೊಂಬರ್ ಇರ್ತಾರೆ, ಅರ್ಥ ಮಾಡ್ಕೊಂಬದಿಲ್ದಾರು ಇರ್ತಾರೆ. ತಗೊಂಡ ಸಿಕ್ಕರೆ ಹೆಣ್ಮಕ್ಳಿಗೆ ತುಂಬ ಒಂಥರ ಮನ್ಸಿಗೇನೋ ಖುಷಿ, ನೆಮ್ಮದಿ, ಚೆನ್ನಾಗೆ ಏನು ಇತ್ತವ್ರ ಮನೆನೇ ನೆನಪಾಗೋದಿಲ್ಲ. ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ. ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.